Guys, good morning. So ಇವಾಗ ಬೆಳಿಗ್ಗೆ ಟ್ರೆಕ್ಕಿಂಗ್ ಅಂತ ಹೇಳಿದ್ರು. ಇವಾಗ ಹೋಗ್ತಾ ಇದ್ದೀನಿ ನೋಡಿ, ಹೋಗ್ತಾ ಇದ್ದೀನಿ. ಸೊ ಇನ್ನೇನು ಬರೋಕ್ಕೆ ಹೇಳಿದ್ರು, ಬೆಳಿಗ್ಗೆ ಬರೋಕ್ಕೆ ಹೇಳಿದ್ರು, ಟ್ರೆಕ್ಕಿಂಗ್ ಇದೆ ಬನ್ನಿ ಅಂತ. ಸೊ ರೂಮಲ್ಲೆಲ್ಲ ಮಲ್ಕೊಂಡಿದ್ದಾರೆ, ನಾನು ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ. ಬೆಳಿಗ್ಗೆ ಒಂದು ಟೀ ಕುಡಿಯೋಣ ಅಂತ ಇದು ಬಂದೆ. ಟೀ ಕೊಡ್ತಾನೆ ಅಂತ ಹೇಳಿದ್ರು, ಅದಕ್ಕೆ ಬಂದೆ. ಆಯಾಸ ಆದರೆ ನೀರಿನ ಬಾಟ್ಲ್ ಕೂಡ ಇಟ್ಕೊಂಡಿದ್ದೀನಿ. ಸೊ ನೋಡೋಣ. ಈಗ ಟೈಮ್ ಬಂದುಬಿಟ್ಟು 6 ಗಂಟೆ, 6:30 ಗಂಟೆ ಆಗ್ತಾ ಇದೆ. ಸೊ ಈಗ ಕೂತಿದ್ದೀನಿ. ಅವ್ರು ಹೇಳಿದ್ರು ಇಲ್ಲಿ ಕೂತೀರಿ, ಇಲ್ಲಿ ಬರ್ತೀನಿ ಅಂತ ಹೇಳಿದ್ರು. ನೋಡೋಣ ಗಾಯ್ಸ್, ಟ್ರೆಕ್ಕಿಂಗ್ ಯಾವ ಥರ ಇರುತ್ತೆ ಅಂತ, ಯಾವ ಥರ ಇರುತ್ತೆ ಅಂತ.
ದಾನೆ ನಾನು ಪುರ್ಲಿಚೇನಾ?
ಸ್ಟೇ ಟ್ಯೂನ್. ಸೂರ್ಯದೇವರು ಇನ್ನೇನು ಬರೋದ್ರಲ್ಲಿದ್ದಾರೆ. ಆನ್ the way ಹೋಗಕ್ಕೆ 3 ಕಿಲೋಮೀಟ್ರ್, ಬರೋಕ್ಕೆ 3 ಕಿಲೋಮೀಟ್ರ್ ಅಂತ ಹೇಳಿದ್ರು. ಸೊ ನೋಡೋಣ ಯಾವ ಥರ ಇರುತ್ತೆ. ಅಲ್ಲೊಂದು ಬೆಟ್ಟ ಬೆಟ್ಟ ಇದೆ, ಬೆಟ್ಟವನ್ನು ಹತ್ತಬೇಕಂತೆ.
ನೋಡಿ ಗಾಯ್ಸ್, ನಾನು, ಪುನೀತ್ ಅಣ್ಣ ಮತ್ತು ಸಂತೋಷ್ ಅಣ್ಣ. ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ದೇವರ ಬೆಟ್ಟ ಅಂತ. ಸೊ ಮಾಮೂಲಾಗಿ ಈ ರೆಸಾರ್ಟಿಂದ ಬೆಳಿಗ್ಗೆ ಯಾರೆಲ್ಲ ಬಂದು ರೆಸಾರ್ಟ್ ಬುಕ್ಕಿಂಗ್ ಆಗಿರುತ್ತೆ ಅವರಿಗೆ ಬೆಳಿಗ್ಗೆ ಹೊತ್ತಿಗೆ ಹೊರ ಸಂಚಾರ ಅಂದರೆ ವಾಯುವಿಹಾರಕ್ಕೆ ಕರ್ಕೊಂಡು ಹೋಗ್ತಾರೆ. ಸೊ ಇಲ್ಲಿ ರೆಸಾರ್ಟ್ ಪಕ್ಕದಲ್ಲಿರುವಂತಹ ಒಂದು ಬಂಡೆ ಅಂದರೆ ಬೆಟ್ಟ. ಸೊ ಅದರ ಹೆಸರು ಬಂದ್ಬಿಟ್ಟು ದೇವರ ಬೆಟ್ಟ ಅಂತ ಕರೀತಾರಂತೆ. ಇಲ್ಲಿ ನೋಡಿ, ನಮ್ಮ ಜೊತೆ ಒಬ್ಬರು ಗೈಡ್ ಇದ್ದಾರೆ. ಗೈಡ್ ಅಂದರೆ ಅದು ರೆಸಾರ್ಟ್ ಅವರು ಅಲ್ಲಿ ಕೆಲಸ ಮಾಡುವಂಥವ್ರು. ಸೊ ಅವರು ಇಲ್ಲೇ ಲೋಕಲ್ ಅಂತೆ. ಸೊ ಅವರು ನಮ್ಮನ್ನು ಒಂದು ಅಷ್ಟು ಜನರನ್ನು ಬೆಳಿಗ್ಗೆ ಬೇಗ ಎಬ್ಬಿಸಿ, ಸೊ ಆ ಬೆಟ್ಟಕ್ಕೆ ಚಾರಣಕ್ಕೆ ಅಂತೇಳಿ ಕರ್ಕೊಂಡು
ಗಾಯ್ಸ್ ನೋಡಿ ಗಾಯ್ಸ್, ನಾವು
Guys, we are going to Kanakapura Bande. So this is one of the big stone in Kanakapura. And
ನೀವು ನೋಡಲೇಬೇಕಾಗಿರುವಂತಹ
ಊರಲ್ಲಿ ಭಾರಿ
ಗಾಯ್ಸ್ ನೋಡಿ ಗಾಯ್ಸ್, ಇವಾಗ ಗುಡ್ಡೆ ಹತ್ತಾ ಇದ್ದೀವಿ.
ಹತ್ತುವ ಕಾರ್ಯಕ್ರಮ. ನಾವು ಕನಕಪುರದಲ್ಲಿ ಗುಡ್ಡೆ ಹತ್ತುವ ಕಾರ್ಯಕ್ರಮದಲ್ಲಿ ಇದ್ದೀವಿ. ಇನ್ನು ಕೆಲವೇ ಕ್ಷಣದಲ್ಲಿ ಈ ಗುಡ್ಡೆಯನ್ನು ಹತ್ತಿ ಬೆಟ್ಟದ ತುದಿಗೆ
ನಾವು ಒಂದು ಬೆಟ್ಟಕ್ಕೆ ಹೋಗ್ತಾ ಇದ್ದೇವೆ. ಈ ಬೆಟ್ಟದ ಹೆಸರು ದೇವರ ಬೆಟ್ಟ ಅಂತ.
ದೇವರ ಬೆಟ್ಟ.
So ಇದು ಸಾಧಾರಣವಾಗಿ ಒಂದು 10,000 ಸಮುದ್ರ ಮಟ್ಟಕ್ಕಿಂತ ಎತ್ತರದಲ್ಲಿದೆ.
ದೇವರ ಬೆಟ್ಟಕ್ಕೆ ನಾವು
10,000 ಸಮುದ್ರ ಮಟ್ಟಕ್ಕಿಂತ ಎತ್ತರದಲ್ಲಿದೆ.
10,000 ಇಲ್ಲ ಮಾರ್ರೆ.
ಬೀಪು ಬೀಪು ಅಡ್ಗೈಕ್, ಬೀಪು ಬೀಪು ಅಡ್ಗೈಕ್. ಹೋಯ್ತೆ ಬರ್ತೀನಿ, ಹೋಯ್ತೆ ಬರ್ತೀನಿ.
Oh my God.
ನೋಡಿ ಗಾಯ್ಸ್, ಭಾರಿ ಭಾರಿ ಎತ್ತರದಲ್ಲಿದ್ದೇವೆ, ತುಂಬ ಎತ್ತರದಲ್ಲಿದ್ದೇವೆ, ನೀವು ನೋಡ್ಬೋದು.
ಸೊ ಅವ್ರು ಹೇಳ್ತಿದ್ದಾರೆ ಅಂದರೆ ಇಲ್ಲಿಂದ ಅಲ್ಲಿಗೆ ಒಂದು ಹೋಗಿ ಬರೋದಕ್ಕೆ ಟೋಟಲ್ 7 ಕಿಲೋಮೀಟರ್ಸ್ ನಿಯರ್ಲಿ ಆಗ್ಬೋದು ಅಂತ ಹೇಳಿ. ಬಟ್ ಇದು ನೋಡಿದ್ರೆ ಸ್ವಲ್ಪ ಪೀಕ್ ಇದೆ, ಸೊ ಹತ್ತಕ್ಕೆ ಕಷ್ಟ ಆಗ್ಬೋದು. ಸೊ ಬೆಟರ್ ಬರುವಾಗ ಯಾರಾದರೂ ಈ ಥರ ಬೆಟ್ಟ ಹತ್ತುದಿದ್ರೆ ಒಂದು ಕೋಲನ್ನು ಇಟ್ಕೊಳ್ಳಿ, ಮತ್ತು ಒಂದು ಬಾಟ್ಲು ನೀರನ್ನು ಇಟ್ಕೊಳ್ಳಿ. ಯಾಕಂತ ಹೇಳಿದರೆ ಹತ್ತುವಾಗ ಆಯಾಸ ಆಗ್ಬೋದು ಅಥವಾ ಏನಾದರೂ ಸ್ಲಿಪ್ ಆಗುವಂಥ ಚಾನ್ಸಸ್ ಇರೋದ್ರಿಂದ ಸೊ ನಮ್ಮ ಸೇಫ್ಟಿಗೋಸ್ಕರ ಎಲ್ಲ ಪ್ರಿಕಾಷನ್ ತಗೋಬೇಕಾಗುತ್ತೆ. ನೋಡಿ, ನಾವು ಬೆಟ್ಟವನ್ನು ಹತ್ತಾ ಇದ್ದೇವೆ. ಸ್ವಲ್ಪ ಕಷ್ಟ ಅಂತ ಅನಿಸ್ತಿದೆ, ಯಾಕಂತ ಹೇಳಿದ್ರೆ ಅದು ಪೀಕ್ ಇದೆ, ಸ್ಲೋಪ್ ಆಗಿಲ್ಲ. ಸೊ ಪೀಕ್ ಇರೋದ್ರಿಂದ ಈ ಬೆಟ್ಟವನ್ನು ಹತ್ತೋಕೆ ತುಂಬಾ ಆಯಾಸ ಆಗ್ತಿದೆ, ಬಾಯಾರಿಕೆನೂ ಆಗ್ತಾ ಇದೆ.
ಕಳ್ಳಿ ಕಳ್ಳಿ ಗಿಡ.
ಅಲ್ಲಿ.
ಗಾಯ್ಸ್, ನಾವಿವಾಗ ನಮ್ಮ ನಮ್ಮ
ಕನಕಪುರ
ರೆಸಾರ್ಟಿಂದ ಹೊರಟು ಕೆಲವೇ ಕ್ಷಣಗಳಲ್ಲಿ ಎದುರು ಕಾಣುವಂತಹ ಬಂಡೆಯ ಮೇಲೆ ಹೋಗ್ಲಿದ್ದೇವೆ. ನಾನು, ಸಂತು ಮತ್ತು ನಮ್ಮ ಜೊತೆ ಮಿಸ್ಟರ್ ಕೇತ. ಮತ್ತೆ ಮತ್ತೆ ಹೇಳು, ಮಾತಾಡಿ ಏನಾದ್ರು.
ಏತ್ ಬತ್ತ?
ಈಗ ಸಾಧಾರಣ ಒಂದು 2.5 ಕಿಲೋಮೀಟರ್ಗಳನ್ನು ಹತ್ತಿ ಮುಂದೆ ಬಂದಿರುತ್ತೇವೆ.
ಕಾಮೆಂಟ್.
ಇನ್ನು 2 ಕಿಲೋಮೀಟರ್ ಇಲ್ಲ, 1 ಕಿಲೋಮೀಟರ್ ಇದೆ.
ಜಾಸ್ತಿ ಉಂಟು.
2 ಕಿಲೋಮೀಟರ್ ಬಂದು ಬರ್ತುಪ್ಪನ 2 ಕಿಲೋಮೀಟರ್ ಬಂದು ಬರ್ತುಪ್ಪನ 2 ಕಿಲೋಮೀಟರ್.
2 ಮೀಟರ್ ಆಯ್ತಾ? ನಾನು ಜಾಸ್ತಿ ಇಲ್ಲ.
ಇನ್ನು ಕೆಲವೇ ಕ್ಷಣಗಳಲ್ಲಿ
Probably 2 kilometre.
ಆ ತುತ್ತ ತುದಿಯನ್ನು ಏರಲಿದ್ದೇವೆ.
ಏರಲಿದ್ದೇವೆ. ಏರಿ ಆಕಾರದ ಬಾವುಟವನ್ನು ನೆಡಲಿದ್ದೇವೆ, ಆಕಾರದ ಬಾವುಟವನ್ನು ನೆಡಲಿದ್ದೇವೆ.
ಇದು ಬಂಡೆಗಳಿಗೆ ಪ್ರಸಿದ್ಧವಾದಂತಹ ಕನಕಪುರ ನೋಡಿ. ಅಲ್ಲಿ ಸುತ್ತಮುತ್ತ ನೋಡಿದ್ರು ಬಂಡೆ, ಅಲ್ಲಿ ಇರ್ಬೋದು ಬೆಟ್ಟ.
ನೋಡಿದ್ರು ಬಂಡೆ ಬಂಡೆ ಬಂಡಿ.
ಬೆಟ್ಟ.
ನೋಡಿದ್ರು ಬಂಡೆ ಬಂಡೆ ಬಂಡಿ.
ಬೆಂಡಿ.
ಬಂಡೆ ಬಂಡೆ.
ಬಂಡೆ ನಮ್ಮನ್ನು ಬೆಂಡೆತ್ತಾ ಇದೆ.
ಬಂಡೆನಾಡಲ್ಲಿದ್ದೇವೆ. ಬಂಡೆನಾಡು ಕನಕಪುರದಲ್ಲಿ ಅತ್ಯುತ್ತಮವಾದಂತಹ ಒಂದು
ನೋಡಿ ಗಾಯ್ಸ್, ಮೋಡಗಳು ಚಲಿಸ್ತಾ ಇದೆ ನೋಡಿ.
ನೋಡಿ ಗೈಸ್ ಗೈಸ್ ಗೈಸ್, ನೋಡಿ ಗೈಸ್ ಗೈಸ್ ಗೈಸ್.
ಅಲ್ಲಿ ಹೋದಾಗ ನಮ್ಗೆ ಕೈಗೆ ಸಿಗ್ಬೋದು ಮೋಡ ಅಂತ ಅಂತ.
ಅದು ಏನೊಂದಿಲ್ಲ, ಸುಮ್ನೆ ತಮಾಷೆ. ಬನ್ನಿ ಬನ್ನಿ ಗೆಳೆಯರೇ, ಬನ್ನಿ ಬನ್ನಿ.
So guys, finally we reach Devara Betta. ತುದಿಗೆ ಬಂದು ತಲುಪಿದ್ದೇವೆ. ಅಲ್ಲಿ ನೋಡಿ, ಹಾರೋಹಳ್ಳಿ ಅಂತ ಒಂದು ಸಿಟಿ, ಅಂದ್ರೆ ಇಲ್ಲಿಂದ ರೆಸಾರ್ಟ್ಗೆ ಪಕ್ಕದಲ್ಲಿರುವಂಥ ಸಿಟಿ ಕಾಣಿಸ್ತಾ ಇದೆ. ಮತ್ತೆ ಕಬ್ಬಾಳಮ್ಮ ಅಂತ ಟೆಂಪಲ್.
ಸೊ ಒಳ್ಳೆಯ ಗಾಳಿ ಕೂಡ ಬೀಸ್ತಾ ಇದೆ. ಸೊ ಇನ್ನೊಂದು ನಮ್ಮ ಕಡೆಯಿಂದ ಸಜೆಷನ್ ಏನಪ್ಪಾ ಅಂತ ಹೇಳಿದ್ರೆ, ಇಂಥ ಬೆಟ್ಟವನ್ನು ಹತ್ತಬೇಕಾದ್ರೆ ಮಕ್ಕಳು ಅಥವಾ ವಯಸ್ಸಾದವ್ರನ್ನ ಸ್ವಲ್ಪ ಅವಾಯ್ಡ್ ಮಾಡೋದು ಬೆಸ್ಟ್ ಅನ್ಸುತ್ತೆ. ಯಾಕಂದ್ರೆ ರೆಸಾರ್ಟ್ ಕಡೆಯಿಂದ ಯಾವುದೇ ತರದ ಪ್ರಿಕಾಷನ್ ಇಲ್ಲ. ಅಂದ್ರೆ ನಾವೇ ನಮ್ಮ ಸೇಫ್ಟಿನ ನಾವೇ ಫಾಲೋ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನನ್ನ ಪ್ರಕಾರ ಈ ದಿನದ ಟ್ರೆಕ್ಕಿಂಗ್ ಪರಿಪೂರ್ಣತೆಯನ್ನು ಕಂಡಿದೆ. ಇನ್ನೇನಿದ್ರು ನಾವು ಇಳಿಯುವಂತಹ ಸಾಹಸಕ್ಕೆ ಕೈ ಹಾಕಬೇಕಾಗಿದೆ. ಗಾಯ್ಸ್, ನಾವು ತುದಿ ತಲುಪಿ ಇವಾಗ ಇಳಿತಾ ಇದ್ದೇವೆ. ಸೊ ಇಳಿಯೋದು ಸ್ವಲ್ಪ ಟ್ರಿಕ್ಕಿ, ಯಾಕಂತ ಹೇಳಿದ್ರೆ ಸ್ವಲ್ಪ ಸ್ಲಿಪ್ ಆದ್ರೂ ಬೀಳುವಂಥ ಚಾನ್ಸ್ ಇದೆ. ಅದಕ್ಕೋಸ್ಕರ ಅವರು ಆಲ್ರೆಡಿ ಮೆನ್ಷನ್ ಮಾಡಿದ್ರು, ಸ್ಪೋರ್ಟ್ಸ್ ಶೂನ ಹಾಕೋ ಬನ್ನಿ ಗ್ರಿಪ್ಗೋಸ್ಕರ ಅಂತ. ಸೊ ಇಳಿಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಸೊ ಇಳಿದ ಮೇಲೆ ನೆಕ್ಸ್ಟ್ ತಿಂಡಿ, 9:30ಗೆ ತಿಂಡಿ ಇದೆ. So ಅಲ್ಲಿ ಸಿಗೋಣ ಬಾಯ್ಸ್.
ನೇರಳೆ ಎಂದಲ್ಲ ಅಲ್ವಾ? ನೇರಳೆ ನೇರಳೆ.
ಗಾಯ್ಸ್, ತಿಂಡಿ ಆಯ್ತು. ಇವಾಗ ಕ್ಲೈಂಬಿಂಗ್ ಸೆಟಪ್ ಬಂದಿದ್ದೀವಿ.
ಜಿಪ್ ಲೈನ್ ಹೋಗ್ತಾ ಇದ್ದೀವಿ. ಎಲ್ಲ ಕಾಯ್ತಾ ಇದ್ದಾರೆ. ಜಿಪ್ ಲೈನ್ ಹೋಗಿ.
ಫಸ್ಟ್ ನಾನೇ ಹತ್ತಿದೆ. ಸ್ವಲ್ಪ ಕಷ್ಟ ಇದೆ, ಯಾಕಂತ ಹೇಳಿದ್ರೆ ಡಿಸ್ಟೆನ್ಸ್ ಒಂದರಿಂದ ಒಂದು ಕಾಲಿಗೆ ಕೈಗೆ ಜಾಸ್ತಿ ಇದೆ.
ನಾವು ಬೀಳ್ತೇವೆ ಇಲ್ಲ ಅಂತ ನೋಡಿ ಆಮೇಲೆ ಬಿಡ್ತಾರೆ.
ಈಗ ಅವು ಬಾರಿ ಬಂಗೊಂಡು ರಾಕ್ ಕ್ಲೈಂಬಿಂಗ್ ಬಂಗೊಂಡು.
ಅತ್ತೇನ ಊರ್ಡ್ ಪೋರ ನಿಕಲ್ ಬೀಜದ ಮರ ಪುಳಿತ ಮರ ಬುಡತಿಪ್ಪರ ಮುಂದಿನ ಬುಡತ್ಲೇಗೆ.
ಬಾಯ್ ಬಾಯ್ ಪೋಪನ ಕಾಕ.
ಬಂಗೊಂಡ.
ಅವು ಒಂದು ತಿಪ್ಪುಜಿ ಇರು ಉದ್ದೊಲ್ಲೇರು ಬಟ್ಟೆ. Come on, come on. Santosh, come on. Come on, come on.
ಸಂತೋಷನ್ನ ನನ್ನ ಆದ್ಮೇಲೆ ಬಂದ್ರು ಕೂಡ ಟೈಮಿಂಗ್ಸ್ ನೋಡಿದ್ರೆ ನನಗಿಂತ ಅವ್ರದ್ದು ಬೇಗ ಕಂಪ್ಲೀಟ್ ಮಾಡಿದ್ರು. ಅವರಿಗೆಲ್ಲ ಈ ಮೌಂಟ್ ಎವರೆಸ್ಟ್ ಮತ್ತೆ ಈ ಗೋಂಕುದ ಮರ ಮತ್ತೆ ಪುಳಿತ ಮರ ಎಲ್ಲ ಹತ್ತಿ ಎಲ್ಲ ಅಭ್ಯಾಸ ಇದೆಯಲ್ಲ, ಸೊ ಅದಕ್ಕೆ ಅವರು ಬೇಗ ಬೇಗ ಸ್ಪೀಡ್ ಆಗಿ ನನಗಿಂತ ಮೊದಲು ಮುಗಿಸಿದ್ರು.
ಪತೊಂಬೇರು ಬಟ್ ದಾದ ಕೊಂಡನ ದಾದನ ಒಂಜಿ ಬೂರು ಕೈಚು.
Difficult, difficult, very difficult. ಕೈ ಮಿತ್ತು ಬಿರ್ತೆ ಕೈ ಮಿತ್ತು ಬಾರಂಡು.
ಅಲ್ಲ ಮಾರ್ರೆ, ನಮ್ಗೆ ಹತ್ತಕ್ಕೆ ಒಂದು ತಲೆಗೊಂದು ಮುಂಡಾಸ್ ಕೊಟ್ಟಿದ್ರು, ರೋಪು ನಿನ್ನ ಬಿಗಿಯಾಗಿ ಕಟ್ಟಿದ್ರು, ರೋಪನ್ನು ಅವ್ರು ಇಟ್ಕೊಂಡಿದ್ರು. ಒಂದು ವೇಳೆ ರೋಪ್ ಏನಾದ್ರು ಕಟ್ಟಾಗಿದ್ರೆ ನಮ್ ಗತಿ ಅಂತ ಹೇಳಿ. ಅವರು ಸಡನ್ ಆಗಿ ಒಮ್ಮೆಲೆ ಬಿಡ್ತಾ ಇದ್ರು, ಸ್ವಲ್ಪ ಭಯ ಆಗ್ತಾ ಇತ್ತು.
ಮಾಮ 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 ಆಂಟಿ.
ಅಲ್ಲಿ ಇಷ್ಟೆಲ್ಲ ರಂಪಾಟ ನಡೀತಾ ಇದ್ರು ಈ ಹಿತಕ್ಕ ಮತ್ತು ನಮ್ಮ ಕವಿಶನ್ನ ಅವ್ರದೇ ಲೋಕದಲ್ಲಿ ಎಂಜಾಯ್ ಮಾಡ್ತಾ ಇದ್ರು. ತುಂಬಾನೇ ಖುಷಿ ಪಟ್ರು ಅನ್ಸುತ್ತೆ. ಇಲ್ಲಿ ನೋಡಿ, ಎಲ್ಲ ಒಬ್ಬನೇ ಒಬ್ಬಂಟಿಯಾಗಿ ಖುಷಿ ಪಡ್ತಾ ಇದ್ದಾರೆ ಇಬ್ರು ಕೂಡ. ಪುನೀತನ್ನ ಅಲ್ಲಿ ಮೇಲೆ ಕಾಣ್ತಿದೆಯಲ್ಲ ರೋಪಿಂಗ್, ಅದಕ್ಕೆ ಬರಲಿಲ್ಲ. ಯಾಕಂತ ಹೇಳಿದ್ರೆ ಅವರಿಗೆ ಸ್ವಲ್ಪ ಆಯಾಸ ಆಗಿತ್ತು, ಅದಕ್ಕೆ ಬರಲ್ಲ ಅಂತ ಹೇಳಿದ್ರು.
ಟ್ರೈ ಮಲ್ಪಿ ಒಂದು.
ಇಲ್ಲ ಬನ್ನಿ.
ಸಾಧನೆ ಮಲ್ತ, ಸಾಧನೆ ಮಲ್ತ. ಹೌದಿಲ್ಲ. ಇಂಚಿ ದಾಲ ದಾಲ ಆರೋಪ ಬಿಡು, ಆರೋಪ ಬಿಡು. ಎಲ್ಲಿ ಬತ್ತಿ, ಎಲ್ಲಿ ಬತ್ತಿ? ಇಂಚಿ ಇಂಚಿ ಮಿದ್ದೆರ್ಪು ಮಿದ್ದೆರ್ಪು. ಅಂಚಿ ಉಲೈ ಪಾಡರ್ಚಿಯ ತಿಕ್ಕೊಂಡು.
ಓಕೆ.
ಸಂದೇಶಣ್ಣ ಪೋಲಿ ಪೋಲಿ ದಾಲಾಬ್ಜಿ ಹೆಂಗ್ ತಿರ್ತುಡುಲ್ಲ ಹೆಂಗ್ ಪತ್ತು ಐರನ್.
Yes, yes, yes! Sunday, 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 Sunday. Yes, yes, yes! Sunday, Sunday. ತಿರ್ಗಾಲ, ತಿರ್ಗಾಲ. One,
Two.
Yes, yes, yes! Sunday, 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 Sunday.
Ready.
ಐನ್ ಪತ್ತೊನ್ಲೆ ಹಾ.
ಬೇಟಿ ಅಲ್ಲಿ ಅಲ್ಲಿ ಬೇಟಿ ಬತ್ತಿಲ್ಲ ಸಂತು ಚೂರು ತುಂಬಲೆ ಬೇಟಿ ಬತ್ತಿಲ್ಲ.
ಕ್ಲಾಪ್ ಮಲ್ಪಲೆ ಅಲ್ಲಿ ಅಮ್ಮ ಪೋಪಿಂತಲೆ ಅವಳು ಭೇಟಿ ಅವನುಂಡು.
ಪುನೀತನ್ ಬೇಡಿ ದಾಟ್ಲೆ.
ಆಂಡ್ ಆಂಡ್ ಭೇಟಿ.
ಕೆನೆ ಹಾಲು ಜೇನು ಸೇರಿದಂತೆ ಈ ಬದು.
ಸೊ ಇದನ್ನ ಕ್ಲೈಂಬಿಂಗ್ ನ ಎಲ್ಲರೂ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ವಿ ಗಾಯ್ಸ್. ಇಲ್ಲಿ ಕಾಣಿಸಿದೆಯಲ್ಲ ರೋಪಿಂಗ್, ಒಂದು 10-15 ಅಡಿ ಎತ್ತರ. ಸೊ ಒಂದ್ ಕಡೆಯಿಂದ ಇನ್ನೊಂದು ತುದಿಗೆ ಹಗ್ಗದಿಂದ ಕಟ್ಟಿರ್ತಾರೆ. ಸೊ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ ಸಂಭಾಳಿಸ್ಕೊಂಡು ಮರದ ದಿನ್ನೆ ಈ ಕಡೆಯಿಂದ ಆ ಕಡೆ ಹೋಗುವಂತದ್ದು. ಒಂದು ದೂರ ನಿಯರ್ಲಿ ಒಂದು 10 ಫೀಟ್ ಇರಬಹುದು. ಸೊ ಇಲ್ಲಿಂದ ಅಲ್ಲಿಗೆ, ಒಂದ್ ತುದಿಯಿಂದ ಇನ್ನೊಂದು ತುದಿಗೆ. ಸೊ ನಮ್ ಸೇಫ್ಟಿಗೋಸ್ಕರ ಹುಕ್ಸ್ ಹಾಕಿರ್ತಾರೆ. ಸೊ ಆ ಕಡೆಯಿಂದ ಸೆಕ್ಯೂರಿಟಿ ಅವರು ಇಟ್ಕೊಂಡಿರ್ತಾರೆ. ಯಾಕಂದ್ರೆ ನಮ್ ಏನಾದ್ರು ಆಯ ತಪ್ಪಿ ಕೆಳ ಬಿದ್ರೂನು ಸೆಕ್ಯೂರಿಟಿ ಅವರು ನಮ್ಮ ಸೇಫ್ಟಿಗೋಸ್ಕರ ಇದ್ದಾರೆ ಅಲ್ಲಿ. ಕಾಲೇಜಿ ಆರಾಮ ಪೋಲಿ ಎಂದವರೆಲ್ಲ ಕೆಳಗೆ ಕೈ ಕೊಟ್ಟಿ ಕುಳಿತದನ್ನು ನಾ ಮೇಲಿನಿಂದ ಕಂಡೆ. ಗಾಯ್ಸ್, ಇದು ಮತ್ತೊಂಥರ ಆಟ. ಇಲ್ಲಿ ಸಂತೋಷ್ ಅವರು ಈ ಆಟವನ್ನು ಆಡ್ತಾ ಇದ್ದಾರೆ ನೋಡಿ. ಸೊ ಹಗ್ಗವನ್ನು ಕಟ್ಟಿರ್ತಾರೆ ಒಂದು ಒಂದು ಡಿಸ್ಟೆನ್ಸ್ ಅಲ್ಲಿ. ಸೊ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ ಹಗ್ಗವನ್ನು ಒಂದರೊಂದನ್ನು ಹಿಡ್ಕೊಂಡು ಹಿಡ್ಕೊಂಡು ಆ ರೋಪ್ ನಲ್ಲಿ ಸಾಗುವಂತದ್ದು. ದಾದ ಮಲ್ಲ ವಿಷಯನ ಬೇಗ ಕಂಪ್ಲೀಟ್ ಮಲ್ಪೊಲಿ ಅಂತ ನಮ್ಗೆ ಅನಿಸಿರ್ಬೋದು. ಆದ್ರೆ ನಮ್ ಕಷ್ಟ ನಮ್ಗೆ ಗೊತ್ತು. ಮೇಲೆ ಹೋದ್ರೆ ಜೀವ ಎಲ್ಲ ಬಾಯಿ ಬಂದಿತ್ತು. ಈ ರೋಪಿಂಗ್ ಅನ್ನ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿರೋದು ನಾನು, ಸಂತೋಷ್ ಅಣ್ಣ ಹಾಗೂ ಶ್ವೇತಕ್ಕ. ಶ್ವೇತಕ್ಕನವರು ತುಂಬಾ ಈಸಿಯಾಗಿ ಕಂಪ್ಲೀಟ್ ಮಾಡಿದ್ರು. ಐಫೋನ್ ಚಾಲೆಂಜ್ ಬೇರೆ ಮಾಡಿದ್ರು. ಹತ್ತಿದ್ರೆ ಏನ್ ಕೊಡ್ತೀರಾ ಅಂತ ಹೇಳೋದಕ್ಕೆ ಐಫೋನ್ ಕೊಡ್ತೇನೆ ಅಂತ ಹೇಳಿ ತನ್ನ ಗಂಡನ ಜೊತೆ ಚಾಲೆಂಜ್ ಮಾಡಿ ಕಂಪ್ಲೀಟ್ ಮಾಡಿದ್ರು. ಸೊ ನೋಡ್ಬೇಕಾಗಿದೆ ಐಫೋನ್ ಯಾವಾಗ ಆರ್ಡರ್ ಆಗುತ್ತೆ ಅಂತ ಹೇಳಿ. ಗಾಯ್ಸ್, ನಾವು ನೆಕ್ಸ್ಟ್ ಹೋಗ್ತಿರೋದು ಮಡ್ ಗೇಮ್ಸ್. ನಮ್ಮ ಭಾಷೆಯಲ್ಲಿ ಕೆಸರಡು ಒಂಜಿ ದಿನ. ಮಡ್ ಗೇಮ್ಸ್ ಹೋಗ್ತಾ ಇದ್ದೇವೆ. ಇಲ್ಲಿ ಹತ್ರದಲ್ಲಿ.
ಅಲ್ಲಿ ನೋಡಿ, ಚಿಕ್ಕ ಚಿಕ್ಕ ಅಂತ ಮಾಡ್ತಿದ್ದಾರೆ. ಹಾಯ್ ಬನ್ನಿ, ಹಾಯ್ ಬನ್ನಿ.
ಕವಿಶ್, ಹಾಯ್ ಬನ್ನಿ, ಹಾಯ್ ಬನ್ನಿ, ಹಾಯ್.
ಹಾಯ್ ಬನ್ನಿ.
ನಾವು ಅಲ್ಲಿ ನೋಡಿ ಬರ್ತಾ ಇದ್ದಾರೆ ನೋಡಿ ಅಲ್ಲಿ.
ಗೇಮ್.
ಅಲ್ಲಿ ಬರ್ತಾ ಇದ್ದಾರೆ.
ಹಾಯ್ ಹಾಯ್ ಕೈಶಾಲ, ಹಾಯ್ ಮಮ್ಮಿ, ಹಾಯ್.
ಹಾಯ್ ಕೈಶ, ಹಾಯ್. ಬರ್ತಿದ್ದಾರೆ ನೋಡಿ, ಬರ್ತಿದ್ದಾರೆ. ಎಲ್ಲ ಮಡ್ ಗೇಮ್ಸ್ ಆಡೋಕ್ಕೆ ಫುಲ್ ಇಂಟ್ರೆಸ್ಟ್ ಅಲ್ಲಿ ಇದ್ದಾರೆ. ನೋಡೋಣ ಯಾವ ರೀತಿಯಲ್ಲಿ ಮಡ್ಡಲ್ಲಿ ತೇಲಾಡ್ತಾರಂತ, ಅಲ್ಲಿ ತೇಲಾಡ್ತಾರಂತ. ಅಲ್ಲಿ ಕವೀಸ್ ನೋಡಿ, ಕವೀಸ್ ಫುಲ್ ಮುಗುಳ್ನಾಗಿ ಬಿಡ್ತಾ ಇದ್ದಾನೆ ಕವೀಸ್. ಒಂದು ಬೀಪಾಡ್ಲೆ.
Okay.
ಇವರು ಸಾಮಾನ್ಯ ಮನೋವೈದ್ಯರಲ್ಲ.
ಎರಡ ತುಯ್ಯರ್ನ ಮಾರ ಅಡೆಗೆ ಅಡೆಗೆ ಮೀ ವೀಚಂಡ, ಅಡೆಗೆ ಅಡೆಗೆ ಮೀ ವೀಚಂಡ. ಅಕ್ಲ್ ತೂಯರ್ನ ಕೊರ್ಪುನಲ್ಲ ಕೊರೆಯರು, ಅಕ್ಲ್ ತೂಯರ್ನ ಕೊರ್ಪುನಲ್ಲ ಕೊರೆಯರು. ಹೋಗ್ತಾ ಇದ್ದೇವೆ. ಇದಾದ್ಮೇಲೆ ಕಾಯಕಿಂಗ್ ಇದೆ. ಸೊ ಅದಕ್ಕಿಂತ ಮುಂಚೆ ಮಡ್ ಗೇಮ್ಸ್ ಆಡಿ ನೋಡಿ. ಯಾವುದೋ ಒಂದು ತೋಟಕ್ಕೆ ಬಂದಿದ್ದೀವಿ ಮಡ್ ಗೇಮ್ಸ್ ಆಡೋಕ್ಕೆ. ಇದೆಲ್ಲ ಇನ್ಕ್ಲೂಡ್ ಅಂತೆ ಇಲ್ಲಿ, ಇವ್ರದೆಲ್ಲ ಇಲ್ಲೇ ಅಂತೆ. ನೋಡಿ ಗೈಸ್, ನೋಡಿ ಈ ತೋಟಕ್ಕೆ ಬಂದಿದ್ದೀವಿ. ಕವಿಶ್ ಅವರು ಕೂಡ ಇವಾಗ ಮಡ್ ಗೇಮ್ಸ್ ಆಡ್ತಾರೆ. ಕವಿಶ್ ಅವರು ಕೂಡ ಇವಾಗ ನೋಡಿ ಗಾಯ್ಸ್, ಯಾವ ಥರ ಸೆಟ್ ಮಾಡಿದ್ದಾರೆ ನೋಡಿ ಇಲ್ಲಿ. ಒಳ್ಳೆ ರೀತಿಯಲ್ಲಿ ಸೆಟಪ್ ಮಾಡಿದ್ದಾರೆ. ಫುಲ್ ಜೋಶ್ ಚಿಂದಿ ಚಿದ ಚಿಂದಿ ಚಿದ ಚಿಂದಿ ಚಿತ್ರ. ಏನಂತೀರಾ? ನೋಡಿ guys, kayaking, kayaking, kayaking ಅಲ್ಲ, ಮಡ್ ಗೇಮ್ಸ್. ಮಡ್ ಗೇಮ್ಸ್ ಮಡ್ಡೆ ತೆಪ್ಪನಿ. ಬಂದ್ರು ಬಂದ್ರು ನೋಡಿ, ಬಂದ್ರು ನೋಡಿ. ಇಲ್ಲಿ ಕವಿಶ್ರವರು, ಕವಿಶ್ರವರು ಫುಲ್ಲು ಜೋಶಲ್ಲಿದ್ದಾರೆ ಕವಿಶ್ರ. ಗಾಯ್ಸ್ ಬನ್ನಿ ಗಾಯ್ಸ್, ಲಾಕ್ ಗಾಯ್ಸ್.
No way!
Kavis, come on! Kavis, come on!
ಬರುತ್ತೆ. ಎಡ್ಜಲ್ಲಿ ಕಾಲು ಇಟ್ಕೊಡ್ಬೇಡಿ, ಸೈಡ್ ಕೊಡಿ.
ಹಿಂಗೆ ಇರ್ಬೇಕಾ?
ಅಲ್ಲ, ಹಿಂಗೆ ಉಲ್ಟಾ ಬೀಳ್ಬಾರ್ದಾ?
ಕಾರ್ ಮಿಕ್ಕರ್ ಪೊಡಿಗೆ.
3, 2, 1.
Do ba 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 do.
ನಾ ಅಹಮದ ಸಿಂಪಲ್ ಉಲ್ಟಾ.
Do ba do ba do ba do ba do ba do ba do.
ಜನ ಒಂದು ಮಜಾ, ಒಂದು ಮಜಾ ಮಜಾ ಗ್ಯಾಂಗ್.
ಈ ರೀತಿ ಬಂದದಿಲ್ಲ ರ್ಯಾಮಿತ್ತಾರೆ.
No, no, no.
ತಾನ್ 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 ತಾನ್.
哎呦我的妈！
ಗಾಯ್ಸ್, ತೆಪ್ಪದಲ್ಲಿ ಹೋಗ್ತಿದೆ ನೋಡಿ ನೋಡಿ, ಎಲ್ಲ ತೆಪ್ಪದಲ್ಲಿ ಹೋಗ್ತಿದ್ದೀವಿ ನಾವು ಎಲ್ಲ. ನೋಡಿ ಇಲ್ಲಿ ಕವಿಶ್ನವರು ಅಳ್ತಾ ಇದ್ದಾರೆ ಇವಾಗ. ಕವಿಶ್ನವರು ಅಳ್ತಾ ಇದ್ದಾರೆ ಇವಾಗ. ನಮ್ಮ ಪಯಣ ಶುರುವಾಗಿದೆ. ಎಲ್ಲ ತುಂಬಾ ಜಾಲಿ ಜಾಲಿ ಆಗಿದ್ದಾರೆ. ಇಲ್ಲಿ ನೋಡಿ, ಸಂತೋಷ್ ಅವರು ಫುಲ್ ವರ್ಕ್ ಅಲ್ಲಿ ಇದ್ದಾರೆ. ಅವರಿಗೆ ಈ ಸಲದ ಒಂದು ಒಂದು ಒಂದು
ಸಿಕ್ಕಾಕೊಂಡಿದ್ದೇನೆ.
ದೋಣಿ ಸಾಗ.
ನೋಡಿ ಇಲ್ಲಿ.
ತೆಪ್ಪದು ನೀರು ತೆಗಿಬೇಕಾ? ಹೋಗ್ತಿಲ್ಲ, ಹೋಗ್ತಿಲ್ಲ.
ಬರ್ತಾ ಇದೆ ನೋಡಿ.
ಜಾಸ್ತಿ ಆಗೋಗದೆ, ಜಾಸ್ತಿ ಆಗೋಗದೆ.
ಅದು ಒಂದೇ, ಅದು ಜಾಸ್ತಿ ಆಗಿದೆ. ಅದು ಒಂದೇ, ಅದು ಜಾಸ್ತಿ ಆಗಿದೆ.
ನಾವು ಮುಳುಗಿದ್ರೆ, ನಾವು ಮುಳುಗಿದ್ರೆ.
ನೀರು ಬರ್ತಾ ಇದೆ ಅಣ್ಣ.
ಜಾಕೆಟ್ ಇದೆಯಲ್ಲ, ಜಾಕೆಟ್ ಇದೆಯಲ್ಲ.
ಸರ್, ನಿಮ್ಗೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್?
ಇವರೇ ಬಕೀನಿ ಗಮ್ಮತ್ತಿಲ್ಲ.
ಹೌದಾ? ಈಗ ರಜೆಯಲ್ಲಿ ಬಂದಿರೋದಾ?
ಮುರ್ಕಿ ಅಣ್ಣ ಒಂದು ಮಿತ್ತಲ.
ವೀಕೆಂಡ್ ಅಲ್ಲಿ ಮಾತ್ರ?
ವೀಕೆಂಡ್ ಅಲ್ಲಿ.
ಮಾತಾಡಿ ಮಾತಾಡಿ ಶ್ವೇತಕ್ಕ.
ಎಂತ ಮಾತಾಡ?
ಏ, ಪುನೀತ್ ನೀವು ಮಾತಾಡಿ.
ಪುನೀತ್ ಅಣ್ಣ ಮಾತಾಡಿ.
ಅವ್ರು ಫುಲ್ ಬಿಸಿ ಆಗಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡಿ.
ಇಲ್ಲಿ ಸತತವಾಗಿ ನಾವು ಇವಾಗ ದೋಣಿ ಹೊಚ್ಚುವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಈ ಕಡೆ ನೋಡಿ ಮಾತಾಡಿ, ಈ ಕಡೆ ನೋಡಿ ಮಾತಾಡಿ.
ಒಲಿಂಪಿಕ್ಸ್ ನಲ್ಲಿ ಎಲ್ಲಾದ್ರೂ ಬೋಟ್
ಒಲಿಂಪಿಕ್ಸ್ ಎಲ್ಲ ಯಾವಾಗಲೂ ಮಾಡಿಲ್ಲ. ಇದು ಪ್ರಪ್ರಥಮ ಬಾರಿಗೆ ಒಂದು ನಮ್ಮ ಪ್ರಯತ್ನದಲ್ಲಿ ಯಶಸ್ವಿ ಪ್ರದರ್ಶನ ನೋಡ್ತಾ ಇದ್ದೀರಾ ನೀವೆಲ್ಲರೂ.
ಆಯ್ತಾ, ತಗೊಳ್ಳಿ, ಆಯ್ತು.
ಸಂದೇಶ್ ಅಣ್ಣ ಅವ್ರು ನೋಡಿ, ಫಸ್ಟ್ ಟೈಮ್ ಅಂತೆ ಬೋಟಲ್ಲಿ ಕೂರೋದು. ಮದುವೆ ಆದ ನಂತರ ಫಸ್ಟ್ ಟೈಮ್ ಇವರಿಬ್ರು ಸೇರಿ ಬೋಟಲ್ಲಿ ಕೂರೋದಂತೆ.
ಮದ್ವೆ ಆದ್ಮೇಲೆ ಅಲ್ಲ.
ಸರಿ ಗಾಯ್ಸ್, ಇದು ಕಾವೇರಿ, ಕಾವೇರಿ ನೀರು. ಫಸ್ಟ್ ಟೈಮ್ ನಾವು ಕಾವೇರಿ ನೀರನ್ನ ಟಚ್
ಹೋಗಿ ಹೋಗಿ, ಪರವಾಗಿಲ್ಲ, ಟೆನ್ಷನ್.
ಏನಾಗುದಿಲ್ಲ.
ಸಾಹಸ ಎಲ್ಲ ಟ್ರೈ ಮಾಡಬೇಡಿ, ಸಾಹಸ ಎಲ್ಲ ಟ್ರೈ ಮಾಡಬೇಡಿ.
ಬೇಕಾದ್ರೆ ಕೆಳಗೆ ಇಳಿಸಿ ಮಾಡಿ, ಬೇಕಾದ್ರೆ ಕೆಳಗೆ ಇಳಿಸಿ ಮಾಡಿ.
ಹಾಯ್ ಮಲ್ಪ್ಲೆ ಕ್ಯಾಮರಾ.
ಹಾಯ್ ಮನ್ಪ್ಲೆ.
Wow.
ಕೆಕ್ಕಿಲ್ ಬಾತು.
ಒಂದು ನಕ್ಕ್ಯಾನು ಮ್ಯಾಮ್, ಒಂದು ನಕ್ಕ್ಯಾನು.
ఆయన ವೇಟ್ ಬೊಟ್ಟಿನಿ, ఆయన ವೇಟ್ ಬೊಟ್ಟಿನಿ. 2006 ಮ್ಯಾಗ 5,000 ಮಾಡ್ದು.
ಇವೇನು ಉಲೈ ಬೋರ್ದಿತ್ತೇನೆ ಏರ್ಲೆ ಅಲ್ಪ ಊತೊಂದಿತ್ತೇನೆ ಲಕ್ಕನ ತಿರುಗಿ ಹಾಕಿ ತಿರುಗಿ ಹಾಕಿ.
ನೀವು
ಇಲ್ಲಿಂದ ನೀರಿಲ್ಲ.
ಇಲ್ಲಿ ನೀರು ಗುಂಡಿಲ್ಲ, ಎತ್ತಕ್ಕಿನ ಬನ್ನಿ, ಗುಂಡಿದೆಯಾ? ಎತ್ತಕ್ಕಿನ ಬನ್ನಿ, ಗುಂಡಿದೆಯಾ? ಮಾಮೂಲಿ ಈ ತರ ಇಟ್ಕೊಳ್ಳಿ.
ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು.
Okay.
ನೀರು ಫುಲ್ ತುಂಬಿಕೊಂಡು ಫುಲ್ ಆಗಿದೆ, ಫುಲ್ ತುಂಬಿಕೊಂಡು ಫುಲ್ ಆಗಿದೆ. ಒಳಗಡೆ ತೂತಾಗ್ಬಿಟ್ಟು ತೂತಾಗ್ಬಿಟ್ಟು ನಾನು ನಂದೇ ತಪ್ಪು ಅಂತ ನಾನು ನೋಡಿದ್ರೆ ಮೈದಾನ ಸರಿ ಇಲ್ಲ, ಮೈದಾನ ಸರಿ ಇಲ್ಲ.
ಗೈಸ್, ಆಯಿತು, ನಮ್ಮ ಮುಗೀತು. ಇವತ್ತು ನಾವು ಚೆಕ್ಔಟ್ ಆಗ್ತಾ ಇದ್ದೀವಿ. Guys, all credit go Mister Santosh. ಇವತ್ತು ಯಾಕಂತ ಹೇಳಿದರೆ ಇವತ್ತು ಜರ್ನಿ 2 ದಿವಸದ ಒಂದು ದಿವಸದ ರೆಸಾರ್ಟ್ ಜರ್ನಿ ಕಂಪ್ಲೀಟ್ ಆಗಿದೆ. ಸೊ ನಾವಿವಾಗ ಬ್ಯಾಕ್ ಟು ಹೋಮ್. ನೋಡಿ, ಹೊರಡ್ತಾ ಇದ್ದೇವೆ ಮನೆಗೆ. ತುಂಬಾ ಚೆನ್ನಾಗಿತ್ತು. ಫಸ್ಟ್ ಡೇ ಬಂದುಬಿಟ್ಟು ಚೆಕ್ ಇನ್ ಆಗಿ ಫೈರ್ ಕ್ಯಾಂಪ್ ಇತ್ತು ನೈಟ್. ಆಮೇಲೆ ಇವತ್ತು ಬಂದುಬಿಟ್ಟು ಬೆಳಿಗ್ಗೆ ಟ್ರಕ್ಕಿಂಗ್ ಇತ್ತು, ಒಂದು ಬೆಟ್ಟ ಕರ್ಕೊಂಡು ಹೋದರು. ಆಮೇಲೆ ಬೋಟಿಂಗ್ ಇತ್ತು, ಮತ್ತು ಜಿಪ್ ಲೈನ್ ಇತ್ತು, ಮತ್ತು ಕ್ಲೈಂಬಿಂಗ್ ಇತ್ತು, ಮತ್ತು ಮಡ್ ಗೇಮ್ಸ್ ಇತ್ತು, ಇದೆಲ್ಲ ಇತ್ತು. ಅದನ್ನೆಲ್ಲ ಮುಗಿಸ್ಬಿಟ್ಟು ಇವಾಗ ಮಧ್ಯಾಹ್ನ ಸ್ಪೆಷಲ್ ಆಗಿ ಲಂಚ್ ಸೂಪರ್ ಆಗಿತ್ತು. ಮಧ್ಯಾಹ್ನದ ಲಂಚ್ ಸಖತ್ತಾಗಿತ್ತು. ಸೊ ನೀವು ಯಾರು ಬರೋದಿದ್ರೆ ಒಮ್ಮೆ ವಿಸಿಟ್ ಮಾಡಿ. ಇಲ್ಲಿಗೆ ಈ ಒಂದು ಒಂದು ದಿವಸದ ಮಿತ್ತತಿ ಮಿತ್ ಮಿತ್ ಮಿತ್ತತಿ ಮಿತ್ ಮಿತ್. ಇಲ್ಲಿಗೆ ಒಂದು ದಿವಸದ ರೆಸಾರ್ಟ್ ಜರ್ನಿನ ಮುಗಿಸ್ತಾ ಇದ್ದೇವೆ.
Wow.
ಯಾರಾದ್ರೂ ಬರೋದಿದ್ರೆ ಅಲ್ಲಿ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿರಂತರ ನಿಮಗೆ ನಮ್ಮ ಇನ್ನು ಬರುವಂತಹ ವ್ಲಾಗ್ಗಳು ನಿರಂತರವಾಗಿ ನಿಮ್ಮ ವೀಕ್ಷಣೆಯಲ್ಲಿ ಇರುತ್ತೆ. ಹಾಗಾಗಿ ಈ ಒಂದು ಒಂದು ದಿವಸದ ಜರ್ನಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. Stay tuned.